ಚನ್ನರಾಯಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ತಾಲೂಕು ಘಟಕದ ವತಿಯಿಂದ ಏರ್ಪಡಿಸಿದ್ದ ಮಾತೆ ಸಾವಿತ್ರಿಬಾಯಿ ಫುಲೆ ಜಯಂತಿ ಹಾಗೂ ತಾಲೂಕು ಅಧ್ಯಕ್ಷರ ಅಧಿಕಾರ ಸ್ವೀಕಾರ ಸಮಾರಂಭದಲ್ಲಿ ಭಾಗವಹಿಸಿದ ಶಾಸಕ ಸಿಎನ್ ಬಾಲಕೃಷ್ಣ ಅವರು ಮಾತೆ ಸಾವಿತ್ರಿಬಾಯಿ ಫುಲೆ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಈ ಕಾರ್ಯಕ್ರಮದಲ್ಲಿ ಮುಖ್ಯ ಭಾಷಣಗಾರನಾಗಿ ಆಗಮಿಸಿದ್ದ ಉಪನ್ಯಾಸಕ ಎಂಜೆ ರತ್ನಾಕರ್ ಮಾತನಾಡಿ, ಪ್ರಸ್ತುತ ಸನ್ನಿವೇಶದಲ್ಲಿ ಪ್ರತಿಯೊಬ್ಬ ಭಾರತೀಯರು ಸಾವಿತ್ರಿ ಬಾಪುಲೆಯವರ ನೆನಪಿಸಿಕೊಳ್ಳಬೇಕಾದ ಅನಿವಾರ್ಯತೆ ಇದೆ. ಭಾರತ ದೇಶದಲ್ಲಿ ಕೇವಲ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಸಮಾಜದ ಪುರುಷರು ಮಾತ್ರ ವಿದ್ಯೆಯನ್ನ ಕಲಿಬೇಕು ಎಂಬ ಮನುಸ್ಮೃತಿ ಕಾನೂನನ್ನ ಬಲಾತ್ಕಾರವಾಗಿ ದೇಶದ ಮೂಲ ನಿವಾಸಿಗಳ ಮೇಲೆ ಹೇರಲಾಯಿತು. ಈ ಕಾನೂನಿಗೆ ವಿರುದ್ಧವಾಗಿ ಜ್ಯೋತಿಬಾ ಫುಲೆ ಅವರು ಮೊಟ್ಟಮೊದಲ ಬಾರಿಗೆ ತಮ್ಮ ಪತ್ನಿಯಾದ ಮಾತೆ ಸಾವಿತ್ರಿ ಬಾಪುಲೆ ಅವರಿಗೆ ಅಕ್ಷರ ಕಲಿಸುವ ಮೂಲಕ ಮೊಟ್ಟಮೊದಲ ಮಹಿಳಾ ಶಿಕ್ಷಕಿಯಾಗಿ ಸಾವಿತ್ರಿ ಬಾಪುಲೆ ಅವರನ್ನ ಈ ಸಮಾಜಕ್ಕೆ ಪರಿಚಯಿಸಿದರು. ಇಂತಹ ಸನ್ನಿವೇಶದಲ್ಲಿ ಸಾವಿತ್ರಿ ಬಾಪುಲೆ ಅವರು ಹಲವಾರು ಅಡೆತಡೆಗಳನ್ನ ಮೆಟ್ಟು ನಿಂತು ಭಾರತ ದೇಶದ ಎಲ್ಲ ಸಮಾಜದ ಮಹಿಳೆಯರು ಮತ್ತು ಪುರುಷರಿಗೆ ಸಮಾನವಾಗಿ ಶಿಕ್ಷಣವನ್ನ ನೀಡಲು ತಮ್ಮ ಜೀವನವನ್ನೇ ತ್ಯಾಗ ಮಾಡಿದರು. ಇಂತಹ ಅಕ್ಷರಮಾತೆ ಈ ನಾಡಿನಲ್ಲಿ ಹುಟ್ಟದೆ ಹೋಗಿದ್ರೆ ಈ ದಿನ ಶೂದ್ರ ಸಮಾಜದ ಪುರುಷರು ತಮ್ಮ ಮತ್ತು ಮಹಿಳೆಯರು ಅಕ್ಷರ ವಂಚಿತರಾಗಿ ಈ ಸಮಾಜದಲ್ಲಿ ಬಾಳಬೇಕಾಗಿತ್ತು. ಇಂತಹ ಮನುವಾದಿ ವ್ಯವಸ್ಥೆಯ ವಿರುದ್ಧ ದಿಟ್ಟ ಹೋರಾಟ ಮಾಡಿ ಪ್ರತಿಯೊಬ್ಬರು ಶಿಕ್ಷಣವನ್ನ ಕಲಿಯುವಂತೆ ಪ್ರೇರಣೆ ನೀಡಿದ ಮಾತೆ ಸಾವಿತ್ರಿ ಬಾಪುಲೆ ಅವರನ್ನ ನಾವೆಲ್ಲರೂ ಪ್ರತಿದಿನ ಪ್ರತಿಕ್ಷಣ ಸ್ಮರಿಸಿಕೊಳ್ಳಬೇಕಾದ ಅನಿವಾರ್ಯತೆ ಇದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಶಾಸಕ ಸಿಎನ್ ಬಾಲಕೃಷ್ಣ ಮಾತನಾಡಿ, ಕರ್ನಾಟಕ ರಾಜ್ಯದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘವು ಅತಿದೊಡ್ಡ ಸಂಘಟನೆಯಾಗಿದೆ. ಇಂತಹ ಸಂಘಟನೆಯಲ್ಲಿ ಎಲ್ಲ ಶಿಕ್ಷಕರು ಒಗ್ಗಟ್ಟಿನಿಂದ, ಸೋದರತೆಯಿಂದ ತಾಲೂಕು ಮಟ್ಟದ ಶಿಕ್ಷಕರ ಸಂಘವನ್ನ ಮುನ್ನಡೆಸಿಕೊಂಡು ಹೋಗುತ್ತಿರುವುದು ನಮಗೆ ಹೆಮ್ಮೆಯನ್ನು ತಂದಿದೆ ಎಂದರು. ಮುಂದಿನ ದಿನಗಳಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ನೀಡುವ ನಿಟ್ಟಿನಲ್ಲಿ ನಾನು ಕಾರ್ಯನಿರ್ವಹಿಸುತ್ತೇನೆ ಎಂದು ಭರವಸೆ ನೀಡಿದರು. ಅಧಿಕಾರ ಸ್ವೀಕಾರ ಮಾಡಿ ಮಾತನಾಡಿದ ಜಲೇಂದ್ರರವರು, ನನ್ನ ಮೇಲೆ ನಂಬಿಕೆ ಇಟ್ಟು ತಾಲೂಕು ಸಂಘದ ನೂತನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿರುವ ಎಲ್ಲ ಸದಸ್ಯರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ ಹಾಗೂ ಶಾಸಕರ ಸಲಹೆ ಸಹಕಾರವನ್ನ ಪಡೆದುಕೊಂಡು ತಾಲೂಕಿನ ಪ್ರಾಥಮಿಕ ಶಾಲಾ ಶಿಕ್ಷಕರ ಕುಂದುಕೊರತೆಗಳನ್ನು ಆಲಿಸುವುದಾಗಿ ಇದೇ ಸಂದರ್ಭದಲ್ಲಿ ಭರವಸೆ ನೀಡಿದರು. ಇದೇ ಸಂದರ್ಭದಲ್ಲಿ ಶಾಸಕರಾದ ಸಿಎನ್ ಬಾಲಕೃಷ್ಣ, ಉಪನ್ಯಾಸಕರಾದ ಎಂಜೆ ರತ್ನಾಕರ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷರಾದ ಅಪ್ಪಣ್ಣ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷ ಕುಂದೂರು ಜಲೇಂದ್ರ, ನಿಕಟಪೂರ್ವ ಅಧ್ಯಕ್ಷರಾದ ಕೆಟಿ ನಾಗರಾಜ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ದೀಪಾ, ನಿಕಟಪೂರ್ವ ಶಿಕ್ಷಣಾಧಿಕಾರಿಗಳಾದ ಸೋಮನಾಥ್, ಬಿಆರ್ಸಿ ಅನಿಲ್, ಅಕ್ಷರ ದಾಸೋಹ ಅಧಿಕಾರಿಗಳಾದ ಚೆಲುವ ನಾರಾಯಣಸ್ವಾಮಿ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಮಂಜಪ್ಪ, ಮಾಜಿ ಅಧ್ಯಕ್ಷರಾದ ವಿಜಯ್ ದೇವೇಗೌಡ, ತಾಲೂಕಿನ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಸದಸ್ಯರುಗಳು ಸೇರಿದಂತೆ ಇತರರು ಹಾಜರಿದ್ದರು.
ಮಕ್ಕಳು ಮುಂದೆ ಹೋಗಿ ಒಬ್ಬ ಟೀಚರ್ ಅತ್ಯಂತ ಗಲೀಜಾಗಿ ಕುರೂಪವಾಗಿ ನಿಂತರೆ ಮಕ್ಕಳು ಪಾಠ ಕೇಳ್ತಾರೆ? ಕೇಳಲ್ಲ, ಹೆದರ್ಕೊಂಡ್ಬಿಡ್ತಾರೆ. ಆ ಪರಿಸ್ಥಿತಿಯನ್ನು ಉಂಟು ಮಾಡ್ತಾರೆ ಅಂತ ಒಂದು ದೊಡ್ಡ ವರ್ತನೆಯನ್ನ ಜನ ತೋರಿಸಿರ್ತಾರೆ. ಈ ವಿಚಾರ ಒಂದಿನ ನಡೆದಾಗ ಸಾವಿತ್ರಿ ಬಾಪುಲೆ ಜ್ಯೋತಿ ಬಾಪುಲೆ ಬಂದು ಹತ್ರ ಬಂದು ಹೇಳ್ತಾರೆ, ಹಿಂಗಾಯ್ತು ಘಟನೆ, ನಾವು ಶಾಲೆ ನಡೆಸ್ಲಿಕ್ಕಾಗಲ್ಲ, ದಯಮಾಡಿ ನನಗೆ ಶಾಲೆ ನಡೆಸಲಿಕ್ಕೆ ನಿಜ ಇದರಿಂದ ತಕ್ಕ ದುಃಖ ಆಯ್ತೈತೆ, ದುಃಖಿತನಾಗಿದ್ದೀನಿ ಅಂತ ಜ್ಯೋತಿ ಬಾಪುಲೆಗೆ ಸಾವಿತ್ರಿ ಬಾಪುಲೆ ಹೇಳ್ತಾರೆ. ಆ ಸಂದರ್ಭದಲ್ಲಿ ಜ್ಯೋತಿ ಬಾಪುಲೆ ಒಂದು ಮಾತನ್ನು ಹೇಳೋದು ಅದನ್ನು
ಅಭಿಮಾನಪೂರ್ವಕವಾಗಿ ಅವರ ಹುಟ್ಟು, ಬೆಳವಣಿಗೆ, ಹೋರಾಟಗಳ ಬಗ್ಗೆ, ಶಿಕ್ಷಣದ ಬಗ್ಗೆ ಮಾತನಾಡ್ತಿರುವಂಥ ನಮ್ಮ ಆತ್ಮೀಯ ಉಪನ್ಯಾಸಕರಾದಂತಹ ಶ್ರೀಯುತ ರತ್ನಾಕರ್ ಅವರೇ ಹಾಗೂ ನಮ್ಮ ಪ್ರೌಢಶಾಲಾ ಶಿಕ್ಷಕರ ಸಂಘದ.